ಈ ಕಾಂಗ್ರೆಸ್ ತಗ ಕೃಷಿ ಬೈಲೂರು ಪೇಂಟೆ ಕುಡುಂಬ ಅಂದದ ಅವಳು ಬೂರ್ನಾಗ ಮೊಗಲ ಎರೆಲ್ಲ ಗೊತ್ತಾತಜ. ಇತ್ತ ಮಾತ್ರ ಮೂಲ ಪರಶುರಾಮನ್ ಉಂತಾವು ಅಂತಿನ ಕಾಂಗ್ರೆಸ್ ತಗಲೆ ಉರಿಲಾಕಿದ್ದೀನಿ ಎಂಚವು ಎಂಕಲೆಗೆ ಎಂಕಲೇನ ಎಂಚ ಬದುಕೊಡು ಒಂದು ಕರಾವಳಿದ ಜನಕಲೆಗೆ ಈ ಸರ್ಕಾರದ ಬುದ್ಧಿ ಬನ್ನೋಡು.
ಅಯೋಧ್ಯೆಯ ರಾಮ ಮಂದಿರವನ್ನು ನಾವು ಜ- ಸಂಗ್ರಹ ಜನರ ಹಣದಿಂದ ಮಾಡಿದ್ದೇವೆ. ನಿಮ್ಗೆ ಆಗುದಿಲ್ಲ ಅಂತ ಇದ್ರೆ ನೀವು ಬಿಟ್ಟು ಕೊಡಿ, ನಾವು ಜನರಿಂದ ಭಿಕ್ಷೆ ಎತ್ತಿ ಆದ್ರೂ Parashurama Theme Park ಅನ್ನು ಮಾಡ್ತೇವೆ, ಮೂರ್ತಿಯನ್ನ ಪುನರ್ ಪ್ರತಿಷ್ಠೆ ಪುನರ್ ನಿರ್ಮಾಣವನ್ನು ಮಾಡ್ತೇವೆ ಅಂತ ಹೇಳಿ ಆ, ಈ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
ಭಾರತ್ ಮಾತಾ ಕಿ ಧಿಕ್ಕಾರ ಧಿಕ್ಕಾರ
ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಜಿಲ್ಲಾಧಿಕಾರಿಯವರು ಎರಡ್ ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ ಹತ್ತನೇ ತಾರೀಕಿಗೆ ನೋಟ್ ಹಾಕ್ತಾರೆ. ಅದನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಅನುಮೋ ಅನುಮೋದಿಸಲಾಗಿದೆ ಅಂತ ಹೇಳುವಂತ ಜಿಲ್ಲಾಧಿಕಾರಿಯವರ ಆದೇಶ ಆಗ್ತದೆ. ಈ ಆದೇಶ ಆದ್ಮೇಲೆ ಶಿಲ್ಪಿ ಮೂರ್ತಿ ತೆಗೆದುಕೊಂಡು ಅಲ್ಲಿ ಹೋಗ್ಲಿಕ್ಕೆ ಬಂದಾಗ ಅವನಿಗೆ ಇಲ್ಲಿ ಒಂದು ತೆಗೆದುಕೊಂಡು ಹೋಗ್ಲಿಕ್ಕೆ ಬಿಡಬಾರ್ದು ಅಂತ ಹೇಳುವಂತ ಪ್ರತಿಭಟನೆಗಳು ಕಾರ್ಕಳದಲ್ಲಿ ನಡೀತಾ ಇರ್ತದೆ. ಆಗ ಅವನು ಪೊಲೀಸ್ ಸ್ಟೇಷನ್ಗೆ ಮನವಿಯನ್ನು ಮಾಡ್ತಾನೆ, ನನ್ಗೆ ಅಲ್ಲಿ ಬೆದರಿಕೆಯ ವಾತಾವರಣ ಇದೆ, ಮೂರ್ತಿ ತೆಗೆದುಕೊಂಡು ಹೋಗ್ಲಿಕ್ಕೆ ಅವಕಾಶವನ್ನ ಕೊಡಬೇಕು ಅಂತ ಹೇಳುವಂತ ವಿನಂತಿಯನ್ನ ಅವರು ಜಿಲ್ಲಾಧಿಕಾರಿಯವರಿಗೆ ಮತ್ತೆ ಮಾಡ್ತಾನೆ. ಕಾರ್ಕಳದ ತಹಶೀಲ್ದಾರರು ಇಲ್ಲಿನ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಆದೇಶವನ್ನ ಮಾಡ್ತಾರೆ, ನೀವು ಆ ಶಿಲ್ಪಿಗೆ ಮತ್ತು ನಿರ್ಮಿತಿ ಕೇಂದ್ರದ ಅಧಿಕಾರಿಗಳಿಗೆ ರಕ್ಷಣೆಯನ್ನ ಕೊಡಬೇಕು, ಅಲ್ಲಿಯ ಮೂರ್ತಿಯನ್ನ ತೆರವು ಮಾಡ್ಲಿಕ್ಕೆ ಅವಕಾಶವನ್ನ ಕೊಡಬೇಕು ಅಂತ ಹೇಳುವಂತ ವಿಚಾರ ಕೂಡ ಆ ಆದೇಶವನ್ನ ಕೂಡ ಮಾಡ್ತಾರೆ. ಆಗ ಯಾರು ಕೂಡ ಮಾತಾಡೋದಿಲ್ಲ. ಇದೇ ಕಾಂಗ್ರೆಸ್ನವರು ಆ ಕ್ರಷರ್ ಮಾಲೀಕರಿಗೆ ಸಪೋರ್ಟ್ ಮಾಡ್ತಾರೆ, ಕ್ರಷರ್ ಮಾಲೀಕರ ಮುಖಾಂತರ ಮೂರ್ತಿ Parashurama Theme Park ಆಗ್ಬಾರ್ದು ಅಂತ ಹೇಳುವ ವಿಚಾರವನ್ನು ಹೇಳ್ತಾರೆ. ಎಲ್ಲವೂ ಕೂಡ ಮುಗಿದ ನಂತರ ಒಂದು ಕ್ರಷರ್ ಮಾಲೀಕರು ಒಂದು ಸೆಟಲ್ಮೆಂಟ್ಗೆ ಬಂದು ಆಯ್ತು ನಾವು ಬಿಡ್ತೇವೆ, ಒಳ್ಳೆ ಥೀಮ್ ಪಾರ್ಕ್ ಆದಾಗ ನಾವು ಅದನ್ನು ಬಿಟ್ಟು ಕೊಡ್ತೇವೆ ಅಂದ್ರೆ ವಿಚಾರಕ್ಕೆ ಬಂದಾಗ ಇವಾಗ Parashurama Theme Park ಆಗಿದೆ. ಆ Parashurama Theme Park ಅಡ್ಡಕಲ್ ಹಾಕ್ಲಿಕ್ಕೆ ಕಾಂಗ್ರೆಸ್ನವರು ಬರ್ತಾರೆ. ಹಾಗಾದ್ರೆ ಇವರ ಆದ್ಯತೆಗಳು ಏನು? ಇವರಿಗೆ Parashurama Theme Park ಆಗ್ಬೇಕು ಅಂತ ಹೇಳುವಂತ ವಿಚಾರವೇ ಇರಲಿಲ್ಲ ಇವರಿಗೆ. ಇವರು ಸುಖ ಸುಮ್ಮನೆ ಇದನ್ನ ವಿರೋಧವನ್ನ ಮಾಡ್ತಾ ಇದ್ದಾರೆ. ಇಷ್ಟು ಒಳ್ಳೆ ಥೀಮ್ ಪಾರ್ಕ್ ಆಗಿ ಅಲ್ಲಿ ಲಕ್ಷಾಂತರ ಜನ, ಇಲ್ಲಿ ಹತ್ತಿರದಲ್ಲಿ ಕಾಲೇಜುಗಳಿದೆ, ನಮ್ಮ ಜ್ಞಾನಸುಧಾ ಕಾಲೇಜ್ ಇದೆ, ಕ್ರಿಯೇಟಿವ್ ಕಾಲೇಜ್ ಇದೆ, ಸಾವಿರಾರು ಮಂದಿ ವಿದ್ಯಾರ್ಥಿಗಳು ಪೋಷಕರು ಅಡ್ಮಿಷನ್ಗೆ ಬರ್ತಾರೆ. ಅಡ್ಮಿಷನ್ಗೆ ಬಂದಾಗ ಅಲ್ಲಿ ಭೇಟಿಯನ್ನು ಮಾಡ್ತಾ ಇದ್ರು, ಪ್ರವಾಸೋದ್ಯಮವನ್ನು ವೀಕ್ಷಣೆಯನ್ನು ಮಾಡ್ತಾ ಇದ್ರು. ಬೈಲೂರಿನ ಪರಿಸರದಲ್ಲಿ ಆಟೋದವರಿಗೆ ಎಲ್ಲರಿಗೂ ಕೂಡ ಒಳ್ಳೆ ವ್ಯವಹಾರಕ ವ್ಯವಹಾರ ಆಗ್ತಾ ಇತ್ತು. ಎಲ್ಲದಕ್ಕೂ ಕೂಡ ಅಡ್ಡಗಾಲು ಹಾಕಿರುವಂತಹ ಕಾಂಗ್ರೆಸ್ ಮಾನ್ಯ ಉದಯಕುಮಾರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಎಲ್ಲವನ್ನ ಕೂಡ ವಿರೋಧ ಹಂತ ಹಂತವಾಗಿ ವಿರೋಧವನ್ನ ಮಾಡ್ತಾ ಬಂದಿತ್ತು.
ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಯುವ ಮೋರ್ಚಾಕ್ಕೆ.
ಕಾಂಗ್ರೆಸ್ಗೆ ಜನ ಈ ರಾಜ್ಯಡು ಅಧಿಕಾರ ಕೊಡ್ತೀರು, ಓಡೈನಾಥ ಸುಳ್ಳು ಪಂಡದ ಅಡಿಕ ಅಧಿಕಾರ ಗೆತ್ತೊಂದಿರು. Karakala ಕ್ಷೇತ್ರದ ಜನಕ್ಕಲೇ ಗೊತ್ತುಂಡು, ನಮ್ಮ ಕ್ಷೇತ್ರದ ಶಾಸಕರೇ ವಾರೀತಿ ಕ್ಷೇತ್ರನು ಅಭಿವೃದ್ಧಿ ಮಲ್ದಿರ ಮಾಡೋದು ಮೂಲುಂತಿನ ಪ್ರತಿ ವರಿಯಾಗಲ್ಲ ಕಾಂಗ್ರೆಸ್ ತಗಲಿಗೆ ಸೇರ್ದಿಲ್ಲ ಗೊತ್ತುಂಡು. ಅಗಲ್ಲ ಊರುಡು ಪೋನಗ ವಾರೀತಿದ ಕಾಲ್ ಸಂಕುಲಾತ ಸಂಕುಲಾತ ಕಾಂಕ್ರೀಟ್ ರೋಡುಲಾತ ಕರೆಂಟ್ ಆತ ಕಾಡು ಗುಡ್ಡೆಗೆಲ್ಲ ಕರೆಂಟ್ ಆತ ರಡ್ಡಿ ಇಲ್ಲಾಗ ಓಡೆಗೆ ಅವಶ್ಯಕತೆ ಉಂಡ ಅಡೆಗೆಲ್ಲ ರೋಡ್ ಆತಂದು ಕರೆಂಟ್ ದಾಂತನಾಡೆಗೆ ಇಡೀ ತಾಲೂಕು ಕರೆಂಟ್ ಮಲ್ತು ಕೊಡ್ತು. ದೇವರನ್ನ ಪ್ರಸಾದಕ್ಕೆ ತೊಣ್ಯ DK Shivakumar ಈ ರಾಜ್ಯದ ಉಪಮುಖ್ಯಮಂತ್ರಿ, ಅತ್ಯಂತ ಜವಾಬ್ದಾರಿಯುತವಾದ ಅಂಚಿನ ವ್ಯಕ್ತಿ. ಇನಿ ಉದಯ್ ಶೆಟ್ಟರ್ ಈರಪ್ಪ ಮೊಯ್ಲಿಯರನ್ನ ಓಲೈಕೆ ಮಲ್ತೊಂಡ್ರು ಒಂಜಿ ಸಭೆ ಮಲ್ದೆ ಕಾರ್ಲಾಡ್. ಈರಪ್ಪ ಇಲ್ಲಿ ಯಾಪಲ ಅಡ್ಡ ಕಾರ್ ದೀಪೇರು ಮುರಾಣಿ ಭಾಷಣ ಮಲ್ಪನಾಗಲ್ಲ ಆರ್ನ ಪುದಾರ ಆರ್ ಪಂತಿಜೇರಿ ಹೆಂಗ್ ಗೊತ್ತಿತ್ಲಾಕ ಅವು ಬೇತೆ ವಿಚಾರ. ಎಂಕುಲು ಈ ವಿಧಾನಸಭಾ ಕ್ಷೇತ್ರದ ಜನಕುಲು ಎಂಕುಲು ಏಪಲ ಹೋರಾಟ ಮಲ್ಪುವ ಈ ಊರ್ದ ಜನಕುಲೆ ಅನ್ಯಾಯ ರಸ್ತೆ ಕೊಲ್ಲುದು ರಸ್ತೆ ತಡೆ ಮಲ್ಪರ್ಲ ತಯಾರುಲ್ಲ, ಒವೇ ರೀತಿಯ ಕಾನೂನು ಹೋರಾಟಗಳು ಎಂಕುಲು ರೆಡಿ ಉಲ್ಲ. ಈ ರೀತಿಯ ನಾಟಕಗಳನ್ನು ಎಂಕುಲು ಕ್ಷಮಿಸಾವುಜ ಪನ್ಪುನ ಪಾತ್ರ ನಿಗುಲು ನೆನಪುದಿಲ್ಲ. ಈ ಉಮಿಕಲ್ ಗುಡ್ಡದ ವಿಷಯ ನಮಕ್ ಮಾತಾರೆಲ್ಲ ಗೊತ್ತುಂಡು. ಮೂಲಕ ಬೈಲೂರ್ದ ಪರಿಸರ ಪುನಃ ತಂತ್ರದಾರನಗಲೇನು ಪೂರ ಲೆತ್ತದ ಎಂಕಲ್ನ ಆ ಅಧಿಕಾರಿ ನಗುಲು ಮಾತಾರ ಸೇರ್ದು ಈ ಭಾಗದ ಪ್ರಮುಖರು ಹಿರಿಯರ್ ನಗುಲು ಉಮಿಕಲ್ ಗುಲ್ಲೆ ಗುಡ್ಡೆಡ್ ಭಟ್ಟನಾಗಲೇನು ಲೆತ್ತದ ಈ ಜಾಗ ಎಂಚ ಅಂಡ ಪೌರ ತೆರಿದಿನ ನಮಕ್ ಮಾತಾರ ಗೊತ್ತುಂಡು. ಪ್ರಶಾಂತ್ ಅಣ್ಣ ಹಿರೇ ಮುಲ್ತ ಗುತ್ತದ ಇಲ್ಲದಾರ ಪ್ರಶಾಂತ್ ಅಣ್ಣ ಗೊತ್ತುಜ ಎದುರುಡೆ ಹಿರೇಗ ಕೃಷಿಯರಿ ಪುನಗ ಬೈಲೂರು ಪೇಂಟೆ ಬಂದಿನ ಗೊತ್ತುಂಡ. ಈ ಕಾಂಗ್ರೆಸ್ ತಗಲ ಕೃಷಿಯರಿ ಪುನಃ ಬೈಲೂರು ಪೇಂಟೆ ಗುಡಮ್ಮ ಅಂದದ ಅವಳು ಬೂರ್ನಾಗ ಮೊಗಲ ಎರೆಲ್ಲ ಗೊತ್ತಾತಜ. ಇತ್ತ ಮಾತ್ರ ಮೂಲ ಪರಶುರಾಮನ್ ಉಂತಾವು ಅಂಕಿನ ಕಾಂಗ್ರೆಸ್ ತಗಲೆ ಉರಿಲಾಕಿದ್ದೀನಿ ಎಂಚವು ಅಲ್ಲ ಹೀರೋ ಆನ್ಸರ್ ಬಲ್ಲೆ ಒಂದು ಭಾಷಣ ಹತ್ತೊಂದು ಒಂದು ಹೋರಾಟದ ವಿಷಯ ಸತ್ಯ ಉಂಡಾತು ಓಡು. ಆ ಅಷ್ಟಮಂಗಳ ಪ್ರಶ್ನೆ ಸತ್ಯ ಉಂಡಾತು ಒಪಿನಿ ಅವು ಮಗಳು ಈ ರೀತಿ ಉಪದ್ರ ಕೊರ್ಪುಂದಾನೆಂದು ಓಲಾಂಡಲ ಪಿದಾಯಡು ಒಂಜಿ ಎಡ್ಡೆ ಜಾಗಡ ಅಷ್ಟಮಂಗಳ ಪಾಂಡ ಮಗನ ಉಪದ್ರದಾನಿ ಸುರಾತನಿಂದ ಅವಳು ತೋಜೋಡು ಫಸ್ಟ್ ಇಡು ಮೊಗಲೇ ದಾನೇಶ್ ಪರಶುರಾಮಿ ಉಂಟುಂಡ ಹೊರ ಕಾರ್ ಸರಿ ಜಿಂದೇರು ಇತ್ತಪುರ ಬಂದ್ಪೇರು ಅವು ದೊಮ್ಮುಗ್ ದಾಲಾತಿಜಿ ಒಂದು ಕಾರ್ ಮಾತ್ರ ಕಂಚಿದ ಬಾಡಿ ಒಡೆಯತನ ಬಂಡ ಬಾಡಿ ತಿಕ್ಕರ ಬಿಡ್ಬಿಜಾರು ಬಾಡಿ ತಿಕ್ಕಂಡ ಅವಳ ಕಂಚಿದ ಅಂಚಾದ ಮಲ್ತಿನೇ ಸರಿ ಜಿಂದ ನಾಯನ ಮಿತ್ತು ಕೇಸ್ ಬಂಡ್ ಏತ ಅನ್ಯಾಯ ಮಿತ್ತು ಪೋಯಿನ ರಸ್ತೆಗೆ ಮಣ್ಣು ಪತ್ತು ಲೋಡ್ ಮಣ್ಣು ರಾತ್ರಿ ರಾತ್ರಿ ಪಾಡ್ಬರತ್ತ ಏರ್ನಲ್ಲ ಉಣ್ಪಿನ ಬಟ್ಟಾಲ್ಗೆ ನಿಗಲು ಕಲ್ಲು ಮಣ್ಣು ಪಣ್ಣ ಜನಕುಲು ನಿಗಲು ವಾರೀಚಿನ ಮೂಲ ಆಪರಂದು ಹೆಂಗ್ ಗೊತ್ತಾಪಚ್ಚು ದುಮ್ಮುಗು ಮಲ್ಲ ಶೀಟದ ಆಸೆ ಉಂಡ ಅಂಡ ಒರಿಯನ ಬಂಜಿಗೆ ಕಾರ್ತಿದು ನಿಗಲು ಏರ್ಲ ಉದ್ಧಾರ ಆಬ್ಜರ್ ನಮಲಾತೆ ನಮಲಾತೆ ಆಯಾಗಿಂದ ಕಾಂಗ್ರೆಸ್ ಆಗತ್ತು ಮನುಷ್ಯಗ ಮನುಷ್ಯತ್ವ ಬೋಡು. ನಮ್ಮ ಮೂಲ ಅಪ್ಪೆ ಮಾರಿಯಮ್ಮನ ಕ್ಷೇತ್ರದ ಎದುರೆಡು ನಮ್ಮ ಮುಲ್ಪ ಪಾತ್ರೊಂದುಲ್ಲ, ಸುಳ್ಳು ಸುಳ್ಳು ಪಾತ್ರ ಬಲ್ಲಿ ರಾಜ ಬೀಜಡು ಪಾತ್ರ ಒಂದುಲ್ಲ, ರಾಜ ಮಾರ್ಗೋಡು ಪಾತ್ರ ಒಂದುಲ್ಲ. ಎರೇಗಲ ಪೋಡಿನ ಅವಶ್ಯಕತೆ ಇಜ್ಜಿ ಏರ್ಲ ಮಿತ್ತಡು ಬೈದಿನ ಎತ್ತು ಕಿಂಜ ಮಟ್ಟದ ರಾಜಕೀಯ ಮಲ್ತದ ಬತ್ತಿನ ಈಗ ಅನುಭವ ಇಪ್ಪುನು ಮತ್ತೋಡೆ ದೊಡ್ಡದ ಪೋರ್ಸುಡು ರಾಜಕೀಯ ಬತ್ತದ ಎರಾಪಿರಿ ಆದ ಬೋಪುನು ಹೆಂಗೇರ ಬಂತೇರು ಹೆಂಗ್ ಗೊತ್ತುಜ್ಜಿ ಎಂಕಾತ ಅನುಭವ ಇಜ್ಜಿ ಏರ ಬಂಟೇರು ಅಂದಾತ ನಿಗಲೇ ಗೊತ್ತಾತೆ. ಒಂಜಿ ಕಿದೆ ಕಟ್ಟೊಂಡು ನಮ್ಮ ಪಟ್ಟಣಲೆಪ್ಪ ಹಳ್ಳಿ ಒಂಜಿ ಐನ್ ಸೆನ್ಸ್ ಇಲ್ಲ ಮಲ್ಪುಂಡ ನಮ್ಮ ಭಟ್ರೆಲ್ಲೆಪ್ಪ ಆಯ್ತಾ ಅರ್ಥ. ಅವು ಧಾರ್ಮಿಕ ಅತ್ತವು, ಆ ಧಾರ್ಮಿಕ ವಿಧಿವಿಧಾನ ಅದೇ ಆಪುನು. ಉಯಿ ಉಮಿಕಲ್ ಬೆಟ್ಟಲ್ಲ ಅಂಚೆನೇ ಆತನು. ಮೊಗಲ್ ಬಂದ್ ಬೇರೆ ಅವಳು ಕೋಟಿ ಚೆನ್ನೈಯರ್ನ ಕುರು ಇತ್ತನು ಆಣಿ ಕ್ರಷಾಡ್ ಬಾಜ ದರ್ಪಣಗ ನಿಗಲು ಜೋಡಿಜರ ಮುರಾಣಿ ಎಂಕುಲು ಉಂತಾಯಿ ಬೇಟೆಗೆ ನಿಗಲು ಎಂಚಾಯಿನಿ ನಾಚಿಗೆ ಆಬುಜ ಕಾಂಗ್ರೆಸ್ ತಗಲಿ ಸುಳ್ಳು ಬಂಡ್ರ ನಾಚಿಗೆ ಬೋರ್ಡ್ ಮನುಷ್ಯಗ ಪಾಚರ್ನಗ ಇನಿ ಒಂಜಿ ಅಧಿಕಾರ ಬರ್ಪುಣು ಪೋಪುಂಡು ಐಟ್ ಮಲ್ಲ ಮಲ್ಲ ಸಂಗತಿ ಇಜ್ಜಿ. ಸರ್ಕಾರ ಬರ್ಪುಂಡು ಪೋಪುಂಡು, ಕಾರ್ಯಕರ್ತರು ಬರ್ಪೆ ಪೋಪೆ ಅವು ವಿಷಯ ಆತ್. ಸಾರ್ವಜನಿಕ ಕ್ಷೇತ್ರಡು ರಸ್ತೆ ಪಾತೆರ್ನಾಗ ನಮ್ಮ ಧಾರ್ಮಿಕವಾದ ಧರ್ಮವಂತರಾದ ಪಾತೆರೋಡು ಅವೇನು ಜನ ಒಪ್ಪುವೇರು. ಓಟು ಯಾರನ್ನ ಇಲ್ಲ ಬಗ್ಗುದು ಬಲಾತ್ಕಾರೋಡು ನಿಕ್ಕ ಐದು ಸಾವಿರ ನಿಕ್ಕ ಮೂರು ಸಾವಿರ ಕೊಡ್ದು ದುಡ್ಡಿಗೆ ಓಟು ಎರಡು ಸಾವಿರ ಕೊರಿ ಅಮ್ಮ ದುಡ್ಡು ಓಟು ಗೆತೊಂಡ್ರ ಆಪುಜಿ. ನಮ್ಮ ಮಲ್ಪುನ ಕೆಲಸ, ನಮ್ಮ ಊರುಗು ಮಲ್ಪುನ ಶಾಲೆನ ಆಸ್ಪತ್ರೆನ ನಮ್ಮ ಏನ ಮಲ್ದ ರಸ್ತೆನ ನೀರ ಈ ರೀತಿದ ಮಾತ ಯೋಜನೆಯಲ್ಲಿ ನಮ್ಮ ಮಲ್ತನ್ನಂಡ ಮಾತ್ರ ನಮಕ್ ಓಟು ತೆಕ್ಕೊಂಡು. ಬಿಜೆಪಿ ಕಾರ್ಯಕರ್ತರಿಗೆ ಗೊತ್ತು ಒಂದು ವಿಷಯ, ಇರುವ ವರ್ಷ ಈ ತಾಲೂಕು ಎಂಕುಲು ಎಂ ಎಲ್ ಎನ ಆಯ್ಕೆ ಮಲ್ತೊಂದು ಬತ್ತಿನಾಗುಲು ಎಂಕುಲು ಮಾತ ಮೂಲಿತ್ತಿನಾಗುಲು ಅಂಚಾದ ದಯದೀದು ಬಂದಲೆ ಮಸ್ತ್ ಪಾತೆರ್ನ ಬರ್ಚಿ ಬಾರಿ ಜನ ತೆರಿನಾಗುಲು ಪಾತೆರ್ದೇರೆ. ಬೈಲೂರ್ದ ಜನಕುಲೆಗೆ ಯಾನು ಕೈ ಮುಗಿದು ವಿನಂತಿ ಮಲ್ಪೆ, ಒಂದು ಧಾರ್ಮಿಕ ಕ್ಷೇತ್ರ ಅತ್ತ ಒಂದು ಥೀಮ್ ಪಾರ್ಕ್ ಅನ್ಪುಣ ನಿಗುಲು ತೆರೆಯಲ್ಲೇ ನೆಕ್ಕ ಅಷ್ಟಮಂಗಳ ದೀವರ ಇಜ್ಜಿ, ಒಂದು ಅಷ್ಟಮಂಗಳ ದೀಪನ ಜಾಗತ್ತ ಅಷ್ಟಮಂಗಳ ದೀಪನ ಬೈಲೂರ್ದ ಮಲಮಲ್ಲ ಅಪ್ಪನ ಕ್ಷೇತ್ರ ಇಂಚಿನ ಕ್ಷೇತ್ರೋಡು ಗರಡಿಲೇಡ್ ಮಾತ್ರ ಇವರ ಅವಕಾಶ ಉಂಡು. ಅತ್ತನ ಮಲಮಲ್ಲ ಕುಟುಂಬದ ಮಾತ ಹಾಳು ಬುಡ್ದು ಬೋತನುಂದಾಂಡ ಅಲ್ಪ ಮೂಜಿದಿಂತ ಅಷ್ಟಮಂಗಳ ಪ್ರಶ್ನೆ ದಿವೋಡಾಬುಡು ಆರೂಢ ಪ್ರಶ್ನೆ ಅವು ತಿಕ್ಕುಜಿ. ಮೂಲು ಖಾಲಿ ಒಂಜಿ ಆರೂಢ ಮೊಗಲ್ನ ಯಾರನ್ನೆಲ್ಲ ಇಲ್ಲಾಡ್ದಿಲ್ಲ ಮೊಗಲು ಪೂರೈಕಲ ಉಪದ್ರದಾಯ ಕೊರ್ಪೇರಂದ ಐಕೊಂಜಿ ಉತ್ತರ ನಾಡ್ದ ಈ ಮೀಡಿಯಾಡ್ ಕೊರ್ದು ಬಿಡ್ಲೆ ಅಡೆಗೆ ಈಗ ಸಂಗತಿ ಮುಗಿದ ಹೊಡ್ಕೊಂಡು ಉಮಿಕಲ್ ಬೆಟ್ಟನೆ DK Shivakumar ಲಕ್ಕತ್ತಿನ ವ್ಯಕ್ತಿ ಇಲೆಕ್ಷನ್ ಚುನಾವಣೆವರೆಗೆ ಇಟ್ಕೊಳ್ಳಪ್ಪ, ಈ ಮ್ಯಾಟ್ರನ್ನ ಬೆಂಕಿ ಹಾಕೋ ಕೆಲಸನ ಮಾಡ್ತಾನೆ ಇರು ನೀನು. ನಾನು ಇಲ್ಲಿ ಮುಖ್ಯಮಂತ್ರಿ ಆಗ್ತೇನೆ, ನೀನು ಏನ್ ಬೇಕಾರ ಆಗು, ನಂದು ಮಾತ್ರ ನೀನು ಇದನ್ನ ಮುಂದುವರ್ಸು. ಒಂಜಿ ಉದಾಹರಣೆ ಬಂದ್ಪೆ ಮೀಡಿಯಾದ ಎದುರು, ಕಾಪುದ ಮಾರಿಯಮ್ಮನ ದೇವಸ್ಥಾನ ನೂರು ಕೋಟಿ ಎಂಕುಲು ಮಲ್ತ ಸರ್ಕಾರದ ಒಂಜಿ ಪೈಸೆ ಅನುದಾನದ ಅಂತೆ. ಎಂಕಲೆಗೆ ಎಂಕಲೇನ ಎಂಚ ಬದುಕೊಡು ಒಂದು ಕರಾವಳಿದ ಜನಕುಲೆಗೆ ಈ ಸರ್ಕಾರದ ಬುದ್ಧಿ ಬನ್ನೋಡು ಯಾನ ಪಾತೆರೋಡು ಪಾತೆರ್ನತ್ ನೇಮಾಯಿನ ವಿಷಯ ಪಾತೆರ್ವೆ ಒಂದು ಯಾನು ಡಿ ಕೆ she ಪನ್ಪೆ ಮುರಳಿ ಸುನೀಲ್ ಕುಮಾರ್ ಅತ್ತು ಮುರಳಿಲ ಯಾಲ್ಲ ವೇದಿಕೆ ಕುಲದ ಚರ್ಚೆ ಮಲ್ಪ ಯೋಜನೆ ಇತ್ತಂಡ ಎಂಕಲ ಸುನೀಲ್ ಕುಮಾರ್ ಅವಶ್ಯಕತೆ ಇಜ್ಜಿ. ಸಾಧ್ಯ ಇತ್ತಂಡ ಕಾಂಗ್ರೆಸ್ ಮುರಳಿಲ ಮುಟ್ಲಪಾಡಿ ಸತೀಶ್ ಶೆಟ್ಟಿಲ್ಲ ತಾಗೊಂಡ ತಾಗಲೆ ಮೀಡಿಯಾದ ಎದುರು. ಕಾಂಗ್ರೆಸ್ ತಗಲೆ ಬೊಕ್ಕಾರ ವಿನಂತಿ ಮಲ್ಪೆ ನಿಗಳ ತಾಕತ್ತಿತ್ತಂಡ ಉಮಿಕಲ್ ಬೆಟ್ಟೋಡಿತನ ಪರಶುರಾಮ ಮೂರ್ತಿನ ಮುಂತಾದ ಈ ಬೈಲೂರದ ಕ್ಷೇತ್ರೋಡು ನಿಗಲು ಸಭೆ ಮಲ್ಪಲೆ ಅವು ನಿಗಲ್ನ ತಾಕತ್ ಅವು ಬಿಡ್ದು ವರ್ಚಾನ್ನ ಪನ್ನು ನಿಗಲ್ಲ ಸರ್ಕಾರದ ದೊಡ್ಡ ಕೊನಪುನ ಯೋಗ್ಯತೆ ಇಜ್ಜಿನ್ನಾಂಡ ನಿಗುಲು ವಿಷಯನ ಬುಡ್ದು ಬುಡ್ಲೆ ಪೊಕ್ಕಡೆ ಪಾಪದಾಯನ್ ಮತ್ತ ಬಲಿಪಶು ಮಲ್ತದ ಈ ಚುನಾವಣೆ ಮುಟ ಉನೇನ ರಡ್ಡು ಕಾರನೆ ಉಂತಾದ ಐತ ಶಾಪಗ್ರಸ್ತರ ಆವರ್ಚಿ ಪನ್ಪುನ ಒಂಜಿ ಪಾ ಹಿತ ನುಡಿದ ನಿಗಲೆ ಪನೊಂದು ಎನ್ನ ಈ ಪೊರ್ತುಡು ಬೈಲೂರು ಪೇಂಟೆಡ್ ಅಪ್ಪೆನ ಎದುರುಡು ನಮ್ಮ ಮಾತ ಪಾತೆರ್ದ ಓಲ ಸುಳ್ಳು ಪಾತೆರ್ದ ಒಂದು ಸತ್ಯಗೂ ಸತ್ಯವಾದ ಉಂಡು ಅನ್ಪುನ ಕಾರಣಗೋಸ್ಕರ ಮಾತೆರ್ಲ ನಿಗುಲು ತೆರೆಯೋಲ್ಲ. ಇದಕ್ಕೆ ಪಕ್ಷ ಪಾರ್ಟಿ ಇಜ್ಜಿ, ಕಾಂಗ್ರೆಸ್ ಬಿಜೆಪಿ ದಾಗಲು ಸೇರ್ದು ಉನೇನು ಒತ್ತಾಯ ಮಲ್ಪಡು ಅವೇನು ಆವಡು ಈ ಬೈಲೂರು ಪ್ರದೇಶ ಅಭಿವೃದ್ಧಿ ಆವಡು. ಮೂಲಿತ್ತಿನ ಅಂಗಡಿದೆ ಹೋಟೆಲ್ದೆ ಒಂಜೈಕ್ ನಾಲು ಪಟ್ಟು ಮುಲ್ಪ ಜಾಗದೆ ಪೂರೈಕಲ ವ್ಯಾಲಿ ಆಪುಂಡು. ನಮಕ್ ಬೈಲೂರೇ ಒಂಜಿ ಮಲ್ಲ ಕ್ಷೇತ್ರ ಆಪುಂಡು. ಇಡೀ ರಾಜ್ಯಡು ಪ್ರವಾಸೋದ್ಯಮ ಕ್ಷೇತ್ರ ಆವರೆ ನಮ್ಮ ಮಾತರ್ನ ಸಹಕಾರ ಬೋರ್ಡು ಪನ್ಪುನ ಆ ವಿನಂತಿ ಮಲ್ತೊಂದು ಈ ಬಯ್ಯದ ಪೊರ್ತುಡು ನಮ್ಮ ಮಾತ ಸೇರ್ದ ಈ ಪ್ರತಿಭಟನೆ ಮಲ್ದ ನೆಕ್ಕೊಂಜಿ ಫಲ ತಿಕ್ಕೊಡು ಪನ್ಪುನ ಕಾರಣಕ್ಕೋಸ್ಕರ ನಿಗಲೇ ಮಾತಾಡಲ್ಲ ವಂದನೆ ಮಲ್ತೊಂದು ಎನ್ನ ಎರಡು ಪಾತ್ರ ಮುಗಿಪೆ. ಜೈ ಹಿಂದ್, ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕೆ.
ಕಳೆದ ವಿಧಾನಸಭಾ ಕ್ಷೇತ್ರ, ಕಾರ್ಕಳದ ವಿಧಾನಸಭಾ ಕ್ಷೇತ್ರದ ಮತದಾನ ನಡೆದ ನಂತರ ಕಾರ್ಕಳದಲ್ಲಿ ರಾಜಕೀಯ ಬದಲಾಗಿದೆ. ರಾಜಕಾರಣ, ಧರ್ಮದ ರಾಜಕಾರಣ ಕಾರ್ಕಳದಲ್ಲಿ ನಡೀತಾ ಇಲ್ಲ. ಈಗ ಒಂದು Parashurama Theme Park ನ ವಿಚಾರವಾಗಿ ಮಾತನಾಡುವುದಾದ್ರೆ, ಕಾರ್ಕಳದ ಕಾಂಗ್ರೆಸ್ ದಿನಕ್ಕೊಂದು ನಿಲುವುಗಳನ್ನ ಕಾರ್ Parashurama Theme Park ನ ಬಗ್ಗೆ ಎತ್ತಾ ಇದೆ. ಮೊದ್ಲು ಹೇಳಿದ್ರು ಇದು ಪ್ರತಿಮೆ ಸರಿ ಇಲ್ಲ ಅಂತ ಹೇಳಿದ್ರು, ಇದು ಫೈಬರ್ ಪ್ರತಿಮೆ ಅಂತ ಹೇಳಿದ್ರು. ಅದರ ನಂತರ ಮೇಲಿಂದು ಮಾತ್ರ ಫೈಬರ್, ಕೆಳಗಿಂದು ಸೊಂಟದಿಂದ ಕೆಳಗೆ ಇದು ಕಂಚು ಅಂತ ಹೇಳಿದ್ರು. ಅದರ ನಂತರ ಹೇಳಿದ್ರು ಶಿಲ್ಪಿ ಸರಿ ಇಲ್ಲ ಅಂತ ಹೇಳಿದ್ರು. ಅದರ ನಂತರ ಇಲಾಖೆ ಸರಿ ಇಲ್ಲ ಅಂತ ಹೇಳಿದ್ರು. ಅದರ ನಂತರ ಶಿಲ್ಪಿ ಜಿ ಎಸ್ ಟಿ ಕಟ್ಟಲಿಲ್ಲ ಅಂತ ಹೇಳಿದ್ರು. ಹೀಗೆ ದಿನದಿಂದ ದಿನಕ್ಕೆ ಒಂದು ಸುಳ್ಳು ಸುಳ್ಳು ಆರೋಪಗಳು, ಹೊಸ ಅಪಪ್ರಚಾರಗಳು, ಹೊಸ ಸುಳ್ಳುಗಳನ್ನು ಹೇಳ್ತಾ ಹೇಳ್ತಾ ಜನರನ್ನ ಯಾವುದೋ ಒಂದು ರೀತಿ ದಾರಿ ತಪ್ಪಿಸುವಂತ ಕೆಲಸ ಕಾರ್ಕಳದ ಕಾಂಗ್ರೆಸ್ ಮಾಡ್ತಾ ಇದೆ. ಹಾಗೆ ಸರ್ಕಾರ ಕೂಡ, ಕಾಂಗ್ರೆಸ್ ಸರ್ಕಾರ ಯಾವತ್ತಿನಿಂದ ಆಡಳಿತಕ್ಕೆ ಬಂದಿದೆಯೋ ಅಂದಿನಿಂದ ಪರಶುರಾಮ ಥೀಮ್ ಪಾರ್ಕ್ಗೆ ಬಿಡುಗಡೆಯಾದಂತಹ ಹಣವನ್ನ ಬಿಡುಗಡೆ ಮಾಡ್ತಾ ಇಲ್ಲ. ಆ ಟೋಟಲ್ ಹನ್ನೊಂದು ಕೋಟಿ ಹಣ ಬಿಡುಗಡೆ ಆಗಿತ್ತು. ಅದರಲ್ಲಿ ಆರು ಆರರಿಂದ ಆರೂವರೆ ಕೋಟಿ ಮಾತ್ರ ಹಣಗಡೆ ಅನುದಾನವನ್ನು ಪರಶುರಾಮ ಥೀಮ್ ಪಾರ್ಕ್ಗೆ ಬಿಡುಗಡೆ ಮಾಡಿದ್ದಾರೆ. ಬಾಕಿ ಮೊತ್ತ ಹಣವನ್ನು ತಮ್ಮಲ್ಲೇ ಇಲಾಖೆ ಇಟ್ಕೊಂಡಿದೆ. ಈ ಹಣವನ್ನು ಬಿಡುಗಡೆ ಮಾಡದೆ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ ಹೇಗೆ ಹೇಳ್ತಾರೆ? ಭ್ರಷ್ಟಾಚಾರ ಒಂದು ವೇಳೆ ಆಗಿರ್ತಿದ್ರೆ ಮೊದಲು ಹನ್ನೊಂದು ಕೋಟಿ ಹಣವನ್ನು ಬಿಡುಗಡೆ ಮಾಡಿ ಅದರಲ್ಲಿ ಏನ್ ಕಾಮಗಾರಿಗಳಾಗಿದೆ ಅದರ ಮೇಲೆ ತನಿಖೆ ಮಾಡಿ ಅದರಲ್ಲಿ ಭ್ರಷ್ಟಾಚಾರ ಆಗಿದೆ ಇಲ್ವಾ ಅಂತ ಹೇಳಿ ನೋಡ್ಬೇಕು. ಆದ್ರೆ ಇಲ್ಲಿ ವಸ್ತು ಒಂದು ವಿಚಾರ ಏನಂತ ಹೇಳಿದ್ರೆ, ಅನುದಾನ ಬಿಡುಗಡೆನೇ ಆಗ್ಲಿಲ್ಲ, ಅದಕ್ಕಿಂತ ಮೊದಲೇ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಮೊನ್ನೆ ಮಾನ್ಯ ಉಪ ಮುಖ್ಯಮಂತ್ರಿಗಳು ಕಾರ್ಕಳಕ್ಕೆ ಬಂದ್ರು. ಕಾರ್ಕಳಕ್ಕೆ ಬಂದ ಕೂಡಲೇ ನಮ್ಗೆ ಮತ್ತು ಜನರಿಗೆ, ಕಾರ್ಕಳ ಜನರಿಗೆ ಅವರ ನಿಲುವು ಸ್ಪಷ್ಟವಾಗಿದೆ. ಅವ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ನೆಕ್ಸ್ಟ್ ನ ವಿಧಾನಸಭಾ ಚುನಾವಣೆವರೆಗೂ ಈ ಮೂರ್ತಿ ಹಾಗೆ ಇರ್ಬೇಕು. ಅಂದ್ರೆ ಕಾಂಗ್ರೆಸ್ನ ಉದ್ದೇಶ ಏನಂತ ಹೇಳಿದ್ರೆ, ಈ ಮೂರ್ತಿಯನ್ನ ಅದನ್ನ ವಿಕಾರ ಮಾಡಿ ಅದ್ರನ್ನ ಆ ಆ ಪಾಯಿಂಟ್ ಅನ್ನು ಇಟ್ಕೊಂಡೇ ನೆಕ್ಸ್ಟ್ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಗೆಲುವು ಸಾಧಿಸಬೇಕು ಅನ್ನೋ ಅನ್ನೋ ಭ್ರಮೆಯಲ್ಲಿ ಕಾರ್ಕ ಕಾರ್ಕಳದ ಕಾಂಗ್ರೆಸ್ ಇದೆ. ಆದ್ರೆ ಜನರು ಸೂಕ್ಷ್ಮವಾಗಿ ಅದನ್ನೆಲ್ಲ ಗಮನಿಸ್ತಾ ಇದ್ದಾರೆ. ಈ ಸುಳ್ಳು ಅಪಪ್ರಚಾರಗಳು, ಆಪಾದನೆಗಳು ಎಲ್ಲ ಜನರು ನ್ಯೂಟ್ರಲ್ ಆಗಿ ಅದನ್ನು ಗಮನಿಸ್ತಾ ಇದ್ದಾರೆ. ಇದಕ್ಕೆ ಉತ್ತರ ಜನರು ನೀಡ್ತಾರೆ. ಹಾಗೂ ನಾನು ಸ ನಾವು ಈ ಈ ಮೂಲಕ ಸರ್ಕಾರವನ್ನ ಇದ್ ಮಾಡೋದು ಏನಂತ ಹೇಳಿದ್ರೆ, ಇಷ್ಟೊಂದು ಒಳ್ಳೆಯ ಪ್ರವಾಸೋದ್ಯಮ ಪ್ಲೇಸ್, ಇದೊಂದು ರಮಣೀಯ ಸ್ಥಳ, ಅಲ್ಲಿ ಹೋದ್ರೆ ಗೊತ್ತಾಗುತ್ತೆ ಅಲ್ಲಿದ್ದು ವಿಚಾರ ಏನಂತ ಹೇಳಿ. ಅಂತ ಸ್ಥಳವನ್ನು ಒಂದು ಈಗ ಪಾಳು ಬಿದ್ದಿದೆ, ಆ ಪಾಳು ಬಿದ್ದಂತ ಒಂದು ಪ್ರವಾಸೋದ್ಯಮ ಇದನ್ನ ಪುನಃ ಚೇತನಗೊಳಿಸ್ಬೇಕು. ಆ ಮತ್ತೆ ನಾವು ಸರ್ಕಾರಕ್ಕೆ ಮನವಿ ಮಾಡುವುದೇನಂತ ಹೇಳಿ, ಶೀಘ್ರವಾಗಿ ಈ ತನಿಖೆಯನ್ನು ಪೂರ್ಣಗೊಳಿಸಿ, ಏನು ಸಿ ಒ ಡಿ ತನಿಖೆಯನ್ನು ಮಾಡಿದರೆ ಅದನ್ನ ಬಹಿರಂಗಪಡಿಸಿ ಇದರ ಕಾಮಗಾರಿಯನ್ನ ಪೂರ್ಣಗೊಳ್ಳುವ ಹಾಗೆ ಮಾಡಬೇಕು. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಆ BJP Yuvamorcha ಹಾಗೂ ಎಲ್ಲ ಜನಜಾಗೃತಿ ಸಭೆಗಳನ್ನು ಮಾಡಿಕೊಂಡು ಈ ಕಾರ್ಕಳದ ಜನ ರೋಷವೆದ್ದು ದೊಡ್ಡ ಹೋರಾಟವನ್ನು ಮಾಡ್ಲಿಕ್ಕೆ ಸಿದ್ಧರಿದ್ದಾರೆ. ಸರ್ಕಾರಕ್ಕೆ ಆಗುದಿಲ್ಲದಿದ್ರೆ ನೀವು, ಇದು ಉಡುಪಿ ಜಿಲ್ಲೆ, ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆ, ಇಲ್ಲಿ ದೇವಸ್ಥಾನಗಳು, ಬ್ರಹ್ಮಕಲಶೋತ್ಸವಗಳು ಆ ಜನರ ಸಹಾಯದಿಂದ ಊರ ಪರವೂರಿನವರಿಂದ ಒಟ್ಟು ಮಾಡಿಕೊಂಡು ನಾವು ತುಂಬಾ ಮಾಡಿದ್ದೇವೆ. ಅಯೋಧ್ಯೆಯ ರಾಮ ಮಂದಿರವನ್ನು ನಾವು ಸಂಗ್ರಹ ಜನರ ಹಣದಿಂದ ಮಾಡಿದ್ದೇವೆ. ನಿಮ್ಗೆ ಆಗುದಿಲ್ಲ ಅಂತ ಇದ್ರೆ ನೀವು ಬಿಟ್ಟು ಕೊಡಿ, ನಾವು ಜನರಿಂದ ಭಿಕ್ಷೆ ಎತ್ತಿ ಆದ್ರೂ Parashurama Theme Park ಅನ್ನು ಮಾಡ್ತೇವೆ, ಮೂರ್ತಿಯನ್ನ ಪುನರ್ ಪ್ರತಿಷ್ಠೆ ಪುನರ್ ನಿರ್ಮಾಣವನ್ನು ಮಾಡ್ತೇವೆ ಅಂತ ಹೇಳಿ ಈ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
ಕಾರ್ಕಳದ ಬೈಲೂರಿನ ಉಮಿಕಲ್ ಬೆಟ್ಟದ ವಿಚಾರವಾಗಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಬೈಲೂರನ್ನು ಒಂದು ಪ್ರವಾಸೋದ್ಯಮ ಕ್ಷೇತ್ರವನ್ನಾಗಿ ಮಾಡಬೇಕಂತ ನಮ್ಮ ಕ್ಷೇತ್ರದ ಶಾಸಕರು ಮತ್ತು ನಾವೆಲ್ಲ ಊರಿನವರು, ಇಡೀ ತಾಲೂಕಿನ ಜನ ಇವತ್ತು ಒಂದು ಬೈಲೂರನ್ನು ಪ್ರವಾಸೋದ್ಯಮವಾಗಿ ಮಾಡಬೇಕಂತ ಪರಶುರಾಮ ಥೀಮ್ ಪಾರ್ಕನ್ನು ನಾವು ಮಾಡಿದ್ದೇವೆ. ಆ ಸಂದರ್ಭದಲ್ಲಿ ಪರಶುರಾಮ ಥೀಮ್ ಪಾರ್ಕಿನ ಎಲ್ಲ ಕೆಲಸಗಳು ಚೆನ್ನಾಗಿ ಆಗಿತ್ತು. ಸಂದರ್ಭದಲ್ಲಿ ಸರ್ಕಾರ ಬದಲಾವಣೆ ಆದಮೇಲೆ ಇಡೀ ಆ ಯೋಜನೆಯನ್ನೇ ಹಳ್ಳ ಇಡಿಸುವಂಥ ಕೆಲಸ ಕಾಂಗ್ರೆಸ್ನವರು ಮಾಡಿದರು. ಬಹಳ ದುರಾದೃಷ್ಟ ವಿಚಾರ. ಕಾರ್ಕಳದಲ್ಲಿ ಅದೆಷ್ಟೋ ಅಭಿವೃದ್ಧಿ ಕಾಮಗಾರಿಗಳು ಆಗಿದೆ, ತುಂಬ ಆಗಿದೆ. ಕಾರ್ಕಳದಲ್ಲಿ ನಮ್ಮ ಶಾಸಕ ಸುನೀಲ್ ಕುಮಾರ್ ನೇತೃತ್ವದಲ್ಲಿ ರಸ್ತೆಗಳು, ನೀರಾವರಿ ಯೋಜನೆಗಳು, ಕಿಂಡಿ ಅಣೆಕಟ್ಟುಗಳು ಯಾವುದನ್ನು ನೋಡಿದರೂ ಇಡೀ ರಾಜ್ಯದಲ್ಲಿ ಮಾದರಿ ಕ್ಷೇತ್ರವಾಗಿದೆ. ಇದೊಂದು ವಿಚಾರದಲ್ಲಿ ನಮ್ಮ ಸರ್ಕಾರ ಬಿದ್ದ ಆ ಸಂದರ್ಭದಲ್ಲಿ ಹೋಗಿದ್ರಿಂದ ಈಗ ನಮಗೆ ಅನ್ಯಾಯ ಆಗಿದೆ ಜನರಿಗೆ. ಪ್ರವಾಸೋದ್ಯಮಕ್ಕೆ ಕಲ್ಲು ಹಾಕುವ, ಮಣ್ಣು ಹಾಕುವ ಕೆಲಸವನ್ನ ಕಾಂಗ್ರೆಸ್ ಇಲ್ಲಿ ಮಾಡ್ತಾ ಇದೆ. ಮೊನ್ನೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಉಡುಪಿ ಜಿಲ್ಲೆಯ ಪ್ರವಾಸವಾಗಿ ಬಂದರು. ನಾವೆಲ್ಲರೂ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಅವರನ್ನ ಸ್ವಾಗತ ಕೂಡ ಮಾಡಿದ್ದೇವೆ. ಯಾಕಂದ್ರೆ ಇಲ್ಲಿ ನಿಂತು ಹೋದ ಕಾಮಗಾರಿಗಳನ್ನು ಅವರು ಮುಂದುವರಿಸಬಹುದು. ಒಂದು ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ರಾಜ್ಯ ಸರ್ಕಾರದ ಹೊಣೆಯನ್ನು ಹೊತ್ತಂತ ಜವಾಬ್ದಾರಿಯುತ ಮಂತ್ರಿ DK Shivakumar ಅಂತ ನಾವು ಎಣಿಸಿದ್ದೆವು. ಆದ್ರೆ ಅವರು ಬಂದು ಇಲ್ಲಿ ಈ ಆ ಕಿಡಿಯಾಗಿ ಇದ್ದದನ್ನ ಅವರು ಬೆಂಕಿಯಾಗಿ ಅದಕ್ಕೆ ಪೆಟ್ರೋಲ್ ಸುರಿದು ಹೋದ್ರು. ಅವರು ಒಬ್ಬ ನ್ಯಾಯವಂತ ವ್ಯಕ್ತಿ ಅಂತ ಅನ್ಸಲೇ ಇಲ್ಲ. ಯಾಕಂದ್ರೆ ಇಲ್ಲಿ ಇಂಥ ಯೋಜನೆಯನ್ನು ಹಳ್ಳ ಹಿಡಿಸುವುದನ್ನ ಅವರು ಪ್ರಚೋದಿಸಿದ್ರು. ಸಾರ್ವಜನಿಕ ವೇದಿಕೆಯಲ್ಲಿ ಭಾಷಣದ ಮುಖಾಂತರ ಹೇಳಿದ್ರು, ಏನಿದು ಅನ್ಯಾಯ. ಕಾಂಗ್ರೆಸ್ ಅಲ್ಲಿ ಆ ಅವರು ಪಂಚ ಯೋಜನೆಗಳನ್ನು ಮಾಡಿ ಎಲ್ಲ ಹಣವನ್ನ ಎಲ್ಲೆಲ್ಲಿ ದುರುಪಯೋಗ ಮಾಡಿಕೊಂಡ್ರು. ಜನರ ಹೆಸರಲ್ಲಿ ಯೋಜನೆ ಅಂದ್ರು ಜನರಿಗೂ ತಲುಪ್ತಾ ಇಲ್ಲ. ಅವರೆಲ್ಲ ನುಂಗಿ ಹಾಕಿದ್ರು. ಬೇರೆ ಬೇರೆ ರಾಜ್ಯಗಳಿಗೆ ಚುನಾವಣಾ ವೆಚ್ಚವಾಗಿ ಕರ್ನಾಟಕ ರಾಜ್ಯದ ಫಂಡನ್ನು ಆ ಸಾರಾ ಸಗಟ ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಬಹಳ ಯೋಚನೆ ಮಾಡಬೇಕು. ಇಲ್ಲಿಯ ಜನ ಅವರಿಗೆ ವಿರೋಧ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರ ಜವಾಬ್ದಾರಿ ಏನಿತ್ತಂದ್ರೆ ಇಲ್ಲಿ ನಿಂತು ಹೋದಂತ ಕಾಮಗಾರಿಯನ್ನ ಭಾರತೀಯ ಜನತಾ ಪಕ್ಷದವರು ಸರಿ ಮಾಡಿಲ್ಲ ಅಂದ್ರೆ ಕಾಂಗ್ರೆಸ್ ಸರ್ಕಾರದವರು ಸರಿ ಮಾಡಬೇಕಿತ್ತು. ಅದು ಜವಾಬ್ದಾರಿ. ರಾಜ್ಯವನ್ನು ಆಡುವ ಆಳುವವನು ಅವನು ಬೆಂಕಿ ಹಚ್ಚುವ ಕೆಲಸವನ್ನು ಮಾಡಬಾರ್ದು. ಇದು ಅನ್ಯಾಯ, ಹೇಯ ಕೃತ್ಯ. ಇದು ಅವರ ಅವರು ಮಾಡುವಂತಹ ಇಡೀ ಸರ್ಕಾರ ನಡೆಸುವಂತ ಕ್ರಮಕ್ಕೆ ಇದೊಂದು ಸೇಡಿನ ರಾಜಕೀಯ, ಇದು ಕೈಗನ್ನಡಿಯಾಗಿದೆ. ಬೈಲೂರಿನ ಈ ಯೋಜನೆಯನ್ನ ನಮ್ಮ ಸರ್ಕಾರ ಬಂದಾಗ ಇದನ್ನ ಮಾಡ್ತೇವೆ. ಯಾವುದೇ ಅನ್ಯಾಯ ಇಲ್ಲ, ಯಾವುದೇ ತೊಂದರೆ ಇಲ್ಲ. ಇದು ಸೇಡಿನ ರಾಜಕೀಯ. ಅರ್ಧ ಪ್ರತಿಮೆ ನಿಂತಿದೆ, ಅದು ಕಂಚೆ ಅಂತ ಅವರೇ ಒಪ್ಪಿಕೊಳ್ತಾರೆ. ಇನ್ನು ಅರ್ಧ ಕೂಡ ಕಂಚೆ. ಅದನ್ನ ಎಲ್ಲೆಲ್ಲೋ ಸೀಸ್ ಮಾಡಿ, ಎಲ್ಲೆಲ್ಲೋ ಬದಲಾವಣೆ ಮಾಡಿ, ಬೆಂಗಳೂರು ಇನ್ನೆಲ್ಲೋ ಸುತ್ತಾಡಿಸಿ ಪೊಲೀಸ್ನವರ ಮುಖಾಂತರ ಪೊಲೀಸ್ನವರು ಯಾವ ರೀತಿ ಕ್ರಮ ಕೈಗೊಂಡಿದ್ದಾರೆ ಮುಂದಿನ ದಿನಗಳನ್ನ ಇದನ್ನ ಇಲ್ಲಿಯ ಯುವಕರು, ಇಲ್ಲಿಯ ಜನ ಸ್ಪಷ್ಟವಾಗಿ ಹೇಳುವುದಿದೆ. ಆದ್ರಿಂದ ಕಾಂಗ್ರೆಸ್ನವರು ಎಚ್ಚೆತ್ತುಕೊಂಡು ಈಗಲಾದ್ರೂ ಸರಿ ಮಾಡಿ ಸೇಡಿನ ದ್ವೇಷದ ರಾಜಕೀಯವನ್ನು ನಿಲ್ಲಿಸಬೇಕಂತ ನಾವು ಈ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೇವೆ.
ನಮ್ಮ ಈ ಬೈಲೂರಿನ ಉಮಿಕಲ್ ಬೆಟ್ಟದಲ್ಲಿರತಕ್ಕಂಥ ಒಂದು ಸಿಂಪಲ್ ಆಗಿರತಕ್ಕಂಥ ಬಂಡೆ ಯಾವ ರೀತಿ ಇತ್ತು, ಆ ಒಂದು ಬಂಡೆಯನ್ನ ನೋಡಿದಂಥ ಸುನಿಲ್ ಕುಮಾರ್ ಅವರು ಅಲ್ಲಿ ಒಂದು ಅವರ ಒಂದು ಪರಿಕಲ್ಪನೆಯನ್ನ ಇವತ್ತು ಅವರಿಗೆ ಒಂದು ಮನಸ್ಸಿಗೆ ಕಂಡದನ್ನ ಒಂದು ಅದ್ಭುತವಾದಂಥ ಒಂದು Parashurama Theme Park ಕಲ್ಪನೆಯನ್ನ ಹೊಂದಿ ಬಹಳ ಅದ್ಭುತವಾಗಿ ನಿರ್ಮಾಣವನ್ನ ಮಾಡಿದಂಥದ್ದು. ಆ ಇದು ನಿರ್ಮಾಣ ಆದ ನಂತರ ಇಡೀ ನಮ್ಮ ರಾಜ್ಯವೇ, ರಾಜ್ಯದ ಪ್ರವಾಸಿಗರು ಒಂದು ಬಂದು ನೋಡತಕ್ಕಂಥ ವಾತಾವರಣ ನಿರ್ಮಾಣ ಆಗಿತ್ತು. ಇಡೀ ಕಾರ್ಕಳದಲ್ಲಿ ಒಂದು ಪ್ರವಾಸೋದ್ಯಮಕ್ಕೆ ಹೊಸ ಕ್ಷೇ ಒಂದು ಹೊಸ ಪ್ರದೇಶವಾಗಿ ಒಂದು ರೂಪುಗೊಂಡಿತ್ತು. ಇಡೀ ನಮ್ಮ ಕಾರ್ಕಳಕ್ಕೆ ಒಂದು ಹೆಮ್ಮೆಯ ಗರಿ ಅಂತ ಆ ಸಂದರ್ಭದಲ್ಲಿ ಹುಟ್ಕೊಂಡಿತ್ತು. ಈ ಒಂದು ಸಂದರ್ಭದಲ್ಲಿ ಕೆಲವು ಪಟ್ಟಬದ್ಧ ಹಿತಾಸಕ್ತಿಗಳು ಇವತ್ತು ನಮ್ಮ Karakala ಕ್ಷೇತ್ರದ ಅಭಿವೃದ್ಧಿಯನ್ನ ಸಹಿಸದೆ ಇವತ್ತು ನಿರಂತರವಾಗಿ ಆ ಒಂದು ಅಭಿವೃದ್ಧಿಯನ್ನ ನಿಲ್ಲಿಸಬೇಕು, ಈ ಕ್ಷೇತ್ರದ ಶಾಸಕರು ಮಾಡಿದಂತ ಕೆಲಸಕ್ಕೆ ಅಡ್ಡಗಾಲು ಹಾಕ್ಬೇಕೆನ್ನತಕ್ಕಂಥ ಉದ್ದೇಶಕ್ಕೆ ಇಂತಹ ಒಂದು ಅನೇಕ ಘಟನೆಗಳನ್ನ ನಡೆಸ್ತಾ ಬಂದ್ರು. ಅಲ್ಲ ಅಲ್ಲದೆ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಆ ಒಂದು ನಿರಂತರವಾಗಿ ಅದರ ಮೇಲೆ ಪ್ರಹಾರವನ್ನ ನಡೆಸಿ ಇವತ್ತು ಅಲ್ಲಿನ ಒಂದು ಪ್ರವಾಸೋದ್ಯಮವನ್ನ ಹಾಳುಗೆಡುವಂತ ಯತ್ನವನ್ನ ಮಾಡಿದ್ರು. ಬೇರೆ ಬೇರೆ ಇಲಾಖೆಯ ಮೂಲಕ ತನಿಖೆಗೆ ಹಾಕಿದ್ರು. ಇವತ್ತಿಗೂ ಕೂಡ ಸರ್ಕಾರ ಅವ್ರ ಕೈಯಲ್ಲಿದೆ, ಎಲ್ಲ ಇಲಾಖೆಗಳು ಅವ್ರ ಕೈಯಲ್ಲಿದೆ. ಆದ್ರೂ ಕೂಡ ಕೇವಲ ಮೊದಲಿಂದಲೂ ಆರೋಪವನ್ನ ಮಾಡ್ತಾ ಬಂದಿದ್ದಾರೆ ಹೊರತು ಇವತ್ತಿಗೂ ಕೂಡ ಅದರ ಸತ್ಯಾಸತ್ಯತೆಯನ್ನ ಹೊರಗಾಕ್ಲಿಕ್ಕೆ ಅವರಿಂದ ಆಗ್ಲಿಲ್ಲ. ಇವತ್ತು ಅವರ ಉದ್ದೇಶ ಇಷ್ಟೇ, ಉಪಮುಖ್ಯಮಂತ್ರಿಗಳು ಬಂದು ಹೋದ್ರು Karakala ಕ್ಷೇತ್ರಕ್ಕೆ, ಸ್ವತಃ ಅವರ ಬಾಯಿಂದಲೇ ಬಂತು. ಅವರ ಅಜೆಂಡಾ ಏನು ಎನ್ನುವಂಥದ್ದನ್ನ ನಾವು ಇವತ್ತು ಮಾಧ್ಯಮದ ಮೂಲಕ ಕೇಳಿದ್ದೇವೆ. ಅವರ ಅಜೆಂಡಾ ಏನಂತ ಹೇಳಿದ್ರೆ, ಇವತ್ತು ಚುನಾವಣೆವರೆಗೆ ಅದನ್ನ ಇರಿಸಬೇಕು, ಚುನಾವಣೆಯ ವಿಷಯವಾಗಿ ಅದನ್ನ ಬಳಸ್ಕೊಂಡು ಅದರಲ್ಲಿ ರಾಜಕೀಯ ಮಾಡಿ ಕಾಂಗ್ರೆಸ್ ಶಾಸಕನನ್ನ ಕಾರ್ಕಳದಲ್ಲಿ ಆ ಕಾರ್ಕಳದಲ್ಲಿ ಕಾಂಗ್ರೆಸ್ ಶಾಸಕ ಬರಬೇಕು ಅನ್ನತಕ್ಕಂಥ ಉದ್ದೇಶಕ್ಕೋಸ್ಕರ ಇವತ್ತು ಆ ಇಂಥ ಒಂದು ಸಮಸ್ಯೆಗಳನ್ನ ಸೃಷ್ಟಿ ಹಾಕಿ ಸೃಷ್ಟಿಸಿ ಪ್ರವಾಸೋದ್ಯಮಕ್ಕೆ ಅಡ್ಡಿ ಹಾಕಿ Karakala ಕ್ಷೇತ್ರದ ಹೆಸರು ಹಾಳಾದ್ರೂ ಪರವಾಗಿಲ್ಲ, ಪ್ರವಾಸಿಗರಿಗೂ ತೊಂದರೆ ಆದ್ರೂ ಪರವಾಗಿಲ್ಲ, ಕ್ಷೇತ್ರದ ಜನರಿಗೂ ತೊಂದರೆ ಆದ್ರೆ ಪರವಾಗಿಲ್ಲ, ಆದ್ರೆ ತಾನು ಶಾಸಕನಾಗಬೇಕು ಹಾಗೂ ಇಲ್ಲಿನ ಕಾಂಗ್ರೆಸ್ ಎಂ ಎಲ್ ಎ ಬರ್ಬೇಕೆನ್ನತಕ್ಕಂಥ ಒಂದು ದುರುದ್ದೇಶವನ್ನ ಇಟ್ಕೊಂಡು ಇವತ್ತು ಇಂಥ ಅನೇಕ ಆರೋಪಗಳನ್ನ ಮಾಡ್ತಾ ಅನೇಕ ಕೆಲಸ ಇಂಥ ಕೆಲ ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಅಡ್ಡಗಾಲನ್ನ ಹಾಕ್ತಾ ಇರುವಂತದ್ದು ವಿಷಾದನೀಯ. ಅದೇ ರೀತಿ ನಮ್ಮ DK Shivakumar ಅವರು ನಮ್ಮ ನಮ್ಮ ರಾಜ್ಯದ ರಾಜಕಾರಣದಲ್ಲಿ ಒಬ್ಬರು ಹಿರಿಯ ಶಾಸಕರಾಗಿ ಇರುವವರು, ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು, ಅವರಿಂದ ಕೂಡ ಇಂಥ ಹೇಳಿಕೆಗಳು ಬಾಲಿಶವಾದಂತ ಇಂಥ ಹೇಳಿಕೆಗಳು, ಬೇಜವಾಬ್ದಾರಿಯುತ ಹೇಳಿಕೆಗಳು ಬರ್ತವೆ ಅಂತ ಆದ್ರೆ ಇದು ಬಹಳ ದುರದೃಷ್ಟವಶಾತ್ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮ್ದೇನಿದ್ರು ನಿರಂತರವಾಗಿ ಇಲ್ಲಿ ಒಂದು ಒಳ್ಳೆಯ ಮತ್ತೊಮ್ಮೆ ಗತ ಈ ಒಂದು ಪ್ರವಾಸೋದ್ಯಮ ಕ್ಷೇತ್ರ ಗತವೈಭವನ್ನ ಕಾಣಬೇಕು, ನಮ್ಮ Karakala ಕ್ಷೇತ್ರ ಇಡೀ ರಾಜ್ಯಕ್ಕೆ ಮಾದರಿ ಆಗ್ಬೇಕು, ನಮ್ಮ ಶಾಸಕರ ಕೆಲಸ ಇಡೀ ನಮ್ಮ ಜನತೆಗೆ ಮುಟ್ಬೇಕನ್ನತಕ್ಕಂಥ ಆಶಯ ನಮ್ದು. ಮತ್ತೊಮ್ಮೆ ನಮ್ಮ ಈ ಮಾಧ್ಯಮದ ಮೂಲಕ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ನಮ್ಮ ಎಲ್ಲ ಜನತೆ ಕೂಡ ಈ ಒಂದು ಪ್ರವಾಸೋದ್ಯಮ ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಎನ್ನತಕ್ಕಂಥ ಮನಸ್ಥಿತಿಯಲ್ಲಿದ್ದಾರೆ. ಹತಾಶ ಮನೋಭಾವನೆಯನ್ನ ಬಿಟ್ಟು ನಮ್ಮ ಶಾಸಕರು ಮಾಡತಕ್ಕಂಥ ಒಳ್ಳೆಯ ಕೆಲಸಗಳು, ಒಳ್ಳೆಯ ಅಭಿವೃದ್ಧಿ ಕಾಮಗಾರಿಗಳ ಜೊತೆ, ಅಭಿವೃದ್ಧಿ ಕೆಲಸಗಳ ಜೊತೆ ಒಂದು ಪರ್ಮನೆಂಟ್ ಆಗಿರತಕ್ಕಂಥ ಒಳ್ಳೊಳ್ಳೆಯ ಐತಿಹಾಸಿಕ ಕೆಲಸಗಳ ಬಗ್ಗೆ ಅವರು ಬೆಂಬಲವಾಗಿ ನಿಲ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಕಾರ್ಕಳದ ಪ್ರವಾಸೋದ್ಯಮಕ್ಕೆ ಮುಕುಟಪ್ರಾಯವಾಗಬೇಕನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ಶಾಸಕರು ಸುನಿಲ್ ಕುಮಾರ್ ಅವರು ತಮ್ಮ ಒಂದು ಆ ಕನಸಿನ ಯೋಜನೆಯನ್ನ ಮಾಡಿದ್ದು ಬೈಲೂರಿನ Parashurama Theme Park. ಆ ಪರಶುರಾಮ ಥೀಮ್ ಪಾರ್ಕ್ ನ ನಂತರದಲ್ಲಿ ಒಂದಷ್ಟು ವಿವಾದಗಳನ್ನ ಸೃಷ್ಟಿಸಿಕೊಂಡ್ರು. Karakala ಕಾಂಗ್ರೆಸ್ನ ಒಂದು ಕೀಳುಮಟ್ಟದ ರಾಜಕೀಯಕ್ಕೆ ಇವತ್ತು Parashurama Theme Park ಬಲಿಯಾದದ್ದು ನಾವೆಲ್ಲರೂ ಕೂಡ ಕಂಡಿದ್ದೇವೆ. ಆದ್ರೆ ಕರ್ನಾಟಕ ಸರ್ಕಾರ ಬಿಡುಗಡೆ ಮಾಡಬೇಕಾಗಿದ್ದಂತ ಅನುದಾನವನ್ನ ತಡೆ ಮಾಡಿಕೊಂಡು ಇವತ್ತು ಅನುದಾನವನ್ನ ಬಿಡುಗಡೆ ಮಾಡ್ಲಿಕ್ಕೆ ಕಾಂಗ್ರೆಸ್ ಹಿಂದೆ ಮುಂದೆ ನೋಡ್ತಾ ಇದೆ. ಆದ್ರೆ ನಾವು ಒಂದಲ್ಲ ಒಂದು ದಿನ ನಾಳೆ ಆಗುತ್ತೆ, ನಾಡಿದ್ದಾಗುತ್ತೆ ಅನ್ನುವಂತ ಆಸೆಯನ್ನ ಇಟ್ಕೊಂಡಿದ್ವಿ. ಆದ್ರೆ ಕರ್ನಾಟಕ ರಾಜ್ಯದ ಕರ್ನಾಟಕ ಸರ್ಕಾರದ ಒಬ್ಬ ಉಪಮುಖ್ಯಮಂತ್ರಿ ಆಗಿರುವಂತಹ DK Shivakumar ಅವರು ಕಾರ್ಕಳಕ್ಕೆ ಭೇಟಿಯನ್ನು ನೀಡ್ತಾರೆ. ಭೇಟಿಯ ಸಂದರ್ಭದಲ್ಲಿ ಆ Parashurama Theme Park ಇನ್ನು ಮೂರು ವರ್ಷ ಆಗುದೇ ಬೇಡ, ಅದನ್ನ ಎದುರಿಸಿ ಚುನಾವಣೆಯನ್ನ ನಾವು ಎದುರಿಸಬೇಕು ಅನ್ನುವಂತ ಒಂದು ಹೇಳಿಕೆಯನ್ನ ನೀಡ್ತಾರೆ. ಆ ಹೇಳಿಕೆ ಬಹಳ ಕೀಳುಮಟ್ಟದ ಹೇಳಿಕೆ ಆಗಿದೆ. ಅದು ಇಡೀ ಕಾಂಗ್ರೆಸ್ನ ಮನಸ್ಥಿತಿಯನ್ನ ತೋರಿಸುವಂತ ಒಂದು ಹೇಳಿಕೆ. ಅದರ ವಿರುದ್ಧ ಇವತ್ತು ನಾವು ಯುವ ಮೋರ್ಚಾದ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಆ ಮಾನ್ಯ ಶಾಸಕರು ಎರಡು ವರ್ಷಗಳ ಹಿಂದೆ ಆ ತಮ್ಮ ಕಚೇರಿಯಲ್ಲಿ ನಡೆದಿರುವ ಸಭೆಯಲ್ಲಿ ಹೇಳಿದ್ರು, ಸರ್ಕಾರ ಅನುದಾನವನ್ನು ಬಿಡುಗಡೆ ಮಾಡ್ಲಿಕ್ಕಿದ್ರೆ ಅನುದಾನವನ್ನು ಬಿಡುಗಡೆ ಮಾಡ್ಲಿ, ಇಲ್ಲದಿದ್ರೆ ಕಾರ್ಕಳದ ಜನತೆ ಮನಸ್ಸು ಮಾಡಿದ್ರೆ ಆ Parashurama Theme Park ಅನ್ನ ಮಾಡೋದು ದೊಡ್ಡ ವಿಷಯ ಅಲ್ಲ. ಆ ನಮ್ಮ ಕಣ್ಣ ಮುಂದೆ ಸಾಕಷ್ಟು ಹಿಂದೂ ಸಮಾಜ ಮನಸ್ಸು ಮಾಡಿದ್ರೆ ಅದೆಷ್ಟೋ ಯೋಜನೆಗಳನ್ನ ಮಾಡಿದ್ದೇವೆ. ಇವತ್ತು ಅಯೋಧ್ಯೆಯ ಶ್ರೀರಾಮ ಮಂದಿರವನ್ನ ಸರ್ಕಾರದ ಅನುದಾನ ಇಲ್ಲದೆ ಭಾರತದ ಹಿಂದೂ ಸಮಾಜ ಮಾಡಿರುವಂತದ್ದು. ಅದೇ ರೀತಿ ಇವತ್ತು ಅದೆಷ್ಟೋ ಹಿಂದೂ ದೇಗುಲಗಳನ್ನ, ಹಿಂದೂ ಸಂಪ್ರದಾಯಕ್ಕೆ ಸಂಬಂಧಪಟ್ಟ ಅದೆಷ್ಟೋ ಮಂದಿರಗಳನ್ನ ಇವತ್ತು ಹಿಂದೂ ಸಮಾಜ ಮಾಡಿದೆ. ಇವತ್ತು ಸರ್ಕಾರಕ್ಕೆ ಆಗುದಾದ್ರೆ ಅವರು ಅಭಿವೃದ್ಧಿಗೆ ಅನುದಾನವನ್ನ ಮಂಜೂರು ಮಾಡಬೇಕು. ಇಲ್ಲದಿದ್ರೆ ಮಾನ್ಯ ಶಾಸಕರ ಮುಂದಾಳತ್ವದಲ್ಲಿ ಕಾರ್ಕಳದ ಜನತೆ, ಕಾರ್ಕಳದ ಹಿಂದೂ ಸಮುದಾಯ ಈ Parashurama Theme Park ಅನ್ನ ಖಂಡಿತವಾಗಿ ಕೂಡ ಮಾಡುತ್ತೆ. ಅಂತಹ ಗಟ್ಟಿತನ ಇವತ್ತು ಸರ್ಕಾರಕ್ಕೆ ಇದೆ. ಸರ್ಕಾರ ಆದಷ್ಟು ಬೇಗ ತಮ್ಮ ನಿರ್ಧಾರವನ್ನ ಪ್ರಕಟಿಸಬೇಕು. ತಾವು ಅನುದಾನವನ್ನ ನೀಡ್ತೀರಾ ಅಥವಾ ನೀವು ಕಾರ್ಕಳದ ಜನತೆಗೆ ಬಿಟ್ಟು ಕೊಡ್ತೀರಾ ಅನ್ನುವಂತ ಆ ಒಂದು ಹೇಳಿಕೆಯನ್ನ ನೀಡಿದ್ರೆ ಅದು ಒಳ್ಳೇದು ಅಂತ ನಾನು ಭಾವಿಸ್ಕೊಳ್ತೇನೆ.
ಮೊನ್ನೆ ಕಾರ್ಕಳದ ಕುಟುಂಬೋತ್ಸವದಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರುವಂತಹ DK Shivakumar ಅವರು ಬಂದಾಗ ಒಂದು ಮಾತನ್ನ ಹೇಳಿದರು. ಕಾರ್ಕಳದ ಬೈಲೂರಿನ ಉಮಿಕಲ್ ಬೆಟ್ಟದೆಲ್ಲ ಮೇಲಿರುವಂತಹ Parashurama Theme Park ಅದನ್ನು ನಾನು ಬರ್ತಾ ನೋಡಿದೆ. ನನಗೆ ಉದಯ್ ಕುಮಾರ್ ಶೆಟ್ಟಿ ಅವರು ತೋರಿಸಿದ್ರು. ಅದು ಮುಂದಿನ ಚುನಾವಣೆವರೆಗೆ ಹಾಗೇ ಇರಬೇಕು, ಈ ಎರಡು ಜಿಲ್ಲೆಯ ಜನ ಜನರನ್ನ ತಂದು ತೋರಿಸಬೇಕು, ಬಿಜೆಪಿ ಅವರು ಈ ತರ ಮಾಡಿದ್ದಾರೆ ಅಂತ ಹೇಳುವಂಥದ್ದನ್ನು ತೋರಿಸಬೇಕು ಅಂತ ಹೇಳುವ ವಿಚಾರವನ್ನ ಮೊನ್ನೆ ಹೇಳಿದ್ರು. ಅದರ ವಿಚಾರವಾಗಿ ನಾವು ಇವತ್ತು ಪ್ರತಿಭಟನಾ ಸಮಯವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ನಾವು ಮೊದಲನೇ ದಿನದಿಂದ ಯಾವ ಹೊತ್ತಿನಿಂದ ಇದರಿಂದ ಪ್ರತಿಭಟನೆಯನ್ನ ಪ್ರಾರಂಭ ಮಾಡಿದೆವು ಅಂದಿನಿಂದ ಇಂದಿನವರೆಗೂ ಕೂಡ ಹೇಳ್ತಾ ಇದ್ದೇವೆ, ಇದನ್ನ ಕಾಂಗ್ರೆಸ್ನವರು ಪೂರ್ತಿಗೊಳಿಸುವುದಿಲ್ಲ, ಇದು ಮುಂದಿನ ವಿಧಾನಸಭೆ ಚುನಾವಣೆವರೆಗೆ ಇದನ್ನು ಹೇಳ್ಕೊಂಡು ಹೋಗ್ತಾ ಇರ್ತಾರೆ ಅಂತ ಹೇಳುವಂತ ವಿಚಾರವನ್ನ ಇವತ್ತಲ್ಲ, ಇವ ಎರಡು ವರ್ಷದ ಹಿಂದೆನೇ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ನಮ್ಗೆ ಮೊನ್ನೆ ಸ್ಪಷ್ಟ ಆಯ್ತು, DK Shivakumar ಅವರ ಈ ರಾಜ್ಯದ ಮುಖ್ಯ ಉಪಮುಖ್ಯಮಂತ್ರಿಗಳು ಇಲ್ಲಿಗೆ ಬಂದಾಗ ಅದನ್ನ ಪೂರ್ತಿಗೊಳಿಸಬೇಕು, ಅದಕ್ಕೆ ಏನಾದ್ರು ಮಾಡ್ಬೇಕು ಅಂತ ಹೇಳುವ ವಿಚಾರವನ್ನ ಬಿಟ್ಟು ಇದನ್ನ ಮುಂದಿನ ವಿಧಾನಸಭಾ ಚುನಾವಣೆವರೆಗೆ ಹಾಗೆ ಇಡಬೇಕು ಅಂತ ವಿಚಾರವನ್ನು ಹೇಳಿದ್ರು. ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ಅಲ್ಲಿ ಒಂದು ಕ್ರಷರ್ ನಡೀತಾ ಇತ್ತು, ಹತ್ತಾರು ವರ್ಷಗಳಿಂದ ಒಂದು ಕ್ರಷರ್ ಉದ್ಯಮ ನಡೀತಾ ಇತ್ತು. ಆ ಕ್ರಷರ್ ಅಲ್ಲಿ ಬಂಡೆ ಪುಡಿ ಮಾಡ್ತಾ ಇತ್ತು. ಇನ್ನೊಂದು ನಾಲ್ಕು ವರ್ಷ ಹೋದ್ರೆ ಆ ಇಡೀ ಉಮಿಕಲ್ ಬೆಟ್ಟವೇ ಸತ್ಯನಾಶ ಆಗಿ ಹೋಗ್ತಾ ಇತ್ತು. ಆವಾಗ ಈ ಕಾಂಗ್ರೆಸ್ಸಿಗರಿಗೆ ಏನು ಕೂಡ ಆ ತಪ್ಪು, ಅದು ಮಾಡಬಾರ್ದು, ಅಲ್ಲಿ ಅದು ಇದೆ ಇದು ಇದೆ, ಅಲ್ಲಿ ಏನೋ ಕುರುಹುಗಳಿದೆ ಅಂತ ಹೇಳುವಂತ ಯಾವ ಯೋಚನೆಗಳು ಕೂಡ ಬರ್ಲಿಲ್ಲ. ಕ್ರಷರ್ ಮಾಲೀಕರು ಕೋರ್ಟಿಗೆ ಹೋಗ್ತಾರೆ, ಯಾಕಂತ ಹೇಳಿದ್ರೆ ಅದಕ್ಕೆ ಪರ್ಮಿಷನ್ ಆಗ್ಬಾರ್ದು, ನನ್ನ ಉದ್ಯಮ ಮೊದಲಿಂದ ಇದೆ ಅಂತ ಹೇಳುವಂತ ವಿಚಾರ ಕೋರ್ಟಿಗೆ ಹೋಗ್ತಾರೆ. ಅದ ನಂತರ ಆವಾಗ್ಲೂ ಕೂಡ ಈ ಕಾಂಗ್ರೆಸ್ನವರು ಆ ಕ್ರಷರ್ ಉದ್ಯಮ ಉದ್ಯಮಿಯವರಿಗೆ ಸಪೋರ್ಟ್ ಅನ್ನ ಮಾಡ್ತಾರೆ, ಅಲ್ಲಿ Parashurama Theme Park ಆಗ್ಬಾರ್ದು ಅಂತ ಹೇಳಿ ವಿಚಾರವನ್ನ ಕೂಡ ಹೇಳ್ತಾ ಇರ್ತಾರೆ. ಅದ ನಂತರ ಒಂದು ಸೆಟಲ್ಮೆಂಟ್ ಆಗ್ತದೆ, ಅವರು ಅದನ್ನ ಬಿಟ್ಟುಕೊಡ್ತಾರೆ, ಊರಿನ ಅಭಿವೃದ್ಧಿಗೋಸ್ಕರ ಕ್ರಷರ್ ಮಾಲೀಕರು ಬಿಟ್ಟುಕೊಡ್ತಾರೆ. ಬಿಟ್ಟುಕೊಟ್ಟ ನಂತರ Parashurama Theme Park ಆಯ್ತು. ಆದ ನಂತರ ಇದೆಲ್ಲ ಪ್ರಹಸನಗಳು ಎಲೆಕ್ಷನ್ ನಂತರ ಬೇರೆ ಬೇರೆ ಪ್ರಹಸನಗಳನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಅಲ್ಲಿ ಇರುವಂತಹ ಸಮಸ್ಯೆಗಳ ಬಗ್ಗೆ ಮೊದಲೇ ಗಮನ ಸೆಳೆಸಿದ್ರು ನಮ್ಮ ಶಾಸಕರು. ಆದ್ರೂ ಕೂಡ ಅದನ್ನು ಸರಿ ಮಾಡ್ಲಿಕ್ಕೆ ಹೊರಟಾಗ ಎಲ್ಲ ವಿಚಾರಗಳನ್ನ ಕೂಡ ಅಲ್ಲಿ ಬೇರೆ ಬೇರೆ ವಿಚಾರಗಳನ್ನ ಮುಂದಿಟ್ಕೊಂಡು ಅದಕ್ಕೆ ಅಡ್ಡಕಾಲು ಹಾಕುವಂತ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ನಾವು ಇವತ್ತು ಹೇಳಲಿಕ್ಕೆ ಬಯಸ್ತೇವೆ, ನಿಮ್ಗೆ ಸಾಧ್ಯ ಆದ್ರೆ ನಿಮ್ ಸರ್ಕಾರ ಇದೆ, ಅಲ್ಲಿ ಏನ್ ತಪ್ಪಾಗಿದೆ ಅದನ್ನ ಸರಿ ಮಾಡಿಸ್ಕೊಳ್ಳಿ. ಯಾರಿಗೆ ಏನ್ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆಯನ್ನ ಕೊಡಿ. ಅದು ಬಿಟ್ಟು ಈ ತರದ ನೀಚ ರಾಜಕಾರಣವನ್ನ ಬಿಡಿ. ನಿಮ್ಗೆ ಮಾಡ್ಲಿಕ್ಕೆ ಸಾಧ್ಯ ಆಗದೆ ಇದ್ರೆ ಬೈಲೂರಿನ ಜನ ಇವತ್ತು ತಯಾರಿದ್ದಾರೆ. ಮುಂದಿನ ಮೂರರಿಂದ ಆರು ತಿಂಗಳ ಒಳಗೆ ಅದನ್ನ ಎಲ್ಲ ಅದರ ಲೋಪದೋಷಗಳನ್ನ ಸರಿ ಮಾಡಿಕೊಂಡು ಅದನ್ನ ಮತ್ತೆ ಜನರಿಗೆ ಕೊಟ್ಟು ಲೋಕಾರ್ಪಣೆ ಮಾಡುವಂತ ಕೆಲಸಕ್ಕೆ ಅದು ಬೈಲೂರಿನ ಜನ ಕೈ ಜೋಡಿಸ್ಕೊಂಡು ಮಾಡುವಂತ ವಿಚಾರವನ್ನು ಈಗಾಗಲೇ ಬೈಲೂರಿನ ಪರಿಸರದ ಪ್ರಮುಖರು ಹೇಳಿದ್ರು. ಆದ್ರಿಂದ ನಾವು ನಿಮ್ಮ ಎಲ್ಲ ಈ ದುರ್ಬುದ್ಧಿಯನ್ನ ಬಿಟ್ಟು ಸಾಧ್ಯ ಆದ್ರೆ ಕೂಡಲೇ ಅದನ್ನು ಲೋಕಾರ್ಪಣೆ ಕೊಡುವಂತ ಕೆಲಸವನ್ನ ಮಾಡಿ ಅಂತ ಹೇಳಿ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತೇವೆ.
ನಮಗೆ ಕಾರ್ಕಳದ ಜನಕ್ಕೆ ಬಹಳ ದೊಡ್ಡ ನಿರೀಕ್ಷೆ ಇತ್ತು. ಯಾಕಂತ ಹೇಳಿದ್ರೆ ನಮ್ಮ Karakala ಕ್ಷೇತ್ರದ ಶಾಸಕರಾದಂಥ ಮಾನ್ಯ ಸುನಿಲ್ ಕುಮಾರ್ ಅವರು Karakala ಕ್ಷೇತ್ರದ ಬಗ್ಗೆ, ಅದರ ಅಭಿ ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಇಡೀ ಸಮಸ್ತ ನಮ್ಮ ಕ್ಷೇತ್ರವನ್ನ ಬಹಳ ಡೆವಲಪ್ಮೆಂಟ್ ಮಾಡಿದ್ದಾರೆ. ನಮಗೆಲ್ಲ ಬಹಳ ಖುಷಿ ಇದೆ, ಸಂತೋಷ ಇದೆ, ಸಮಾಧಾನ ಕೂಡ ಇದೆ. ಯಾವತ್ತು ಸರ್ಕಾರ ಬದಲಾವಣೆಯಾಗಿ ಆ ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯದಲ್ಲಿ ಆಡಳಿತ ಮಾಡ್ತೋ ಅಲ್ಲಿಂದ ನಂತರ ನಮ್ಮ ಇಡೀ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಅನ್ನುವಂಥದ್ದು ಕುಂಠಿತ ಆಗಿದೆ. ಯಾವುದೇ ಡೆವಲಪ್ಮೆಂಟ್ ಕೆಲಸ ಆಗ್ತಾ ಇಲ್ಲ. ಒಂದು ನಯಾ ಪೈಸೆಯ ಡೆವಲಪ್ಮೆಂಟ್ ಕೆಲಸ ಕೂಡ ಈಗ ಯಾವುದು ಕೂಡ ಆಗ್ತಾ ಇಲ್ಲ. ಅದರ ಜೊತೆಗೆ ನಮ್ಮ ಬೈಲೂರಿನಲ್ಲಿ, ನಮ್ಮ ಉಮಿಕಲ್ ಬೆಟ್ಟದಲ್ಲಿ Parashurama Theme Park ಆಗುವಂಥದ್ದು ನಮ್ಮೆಲ್ಲರ ಕನಸು. ನಿಜವಾಗಿಯೂ ಅದು ಮಾನ್ಯ ಸುನಿಲ್ ಕುಮಾರ್ ಅವರ ಬಹುದೊಡ್ಡ ಕನಸು, ಬಹು ಕಾಲದ ಕನಸು. ಅದನ್ನು ನನಸು ಮಾಡಬೇಕೆನ್ನುವ ನಿಟ್ಟಿನಲ್ಲಿ ಅವರು ಭಾರತೀಯ ಜನತಾ ಪಕ್ಷದ ಸರ್ಕಾರ ನಮ್ಮ ರಾಜ್ಯದಲ್ಲಿ ಇರುವಾಗ ಅವರೇ ಸಚಿವರಾಗಿ ಕೆಲಸವನ್ನ ಮಾಡ್ತಿರುವಾಗ ಬಹಳ ದೊಡ್ಡ ಅನುದಾನವನ್ನ ಈ ಒಂದು ಪ್ರವಾಸೋದ್ಯಮಕ್ಕೆ ಬಿಡುಗಡೆ ಮಾಡಿ ನಮ್ಮ ಬೈಲೂರಿನ ಪರಿಸರದಲ್ಲಿ ಈ ಉಮಿಕಲ್ ಬೆಟ್ಟದಲ್ಲಿ ಬಹಳ ದೊಡ್ಡ ಪ್ರವಾಸೋದ್ಯಮ ಕ್ಷೇತ್ರ ಆಗಬೇಕು, ಬೈಲೂರು ಬೈಲೂರಿಗೆ ಒಂದು ದೊಡ್ಡ ಹೆಸರು ಬರಬೇಕು, ಕೀರ್ತಿ ಬರಬೇಕು, ಬೈಲೂರಿನ ವ್ಯವಸ್ಥೆ ಡೆವಲಪ್ಮೆಂಟ್ ಇನ್ನಷ್ಟು ಹೆಚ್ಚಾಗಬೇಕೆನ್ನೋ ನಿಟ್ಟಿನಲ್ಲಿ ಬಹಳ ದೊಡ್ಡ ಕೆಲಸವನ್ನ ಮಾಡಿದ್ರು. ಆದ್ರೆ ಕೆಲಸವನ್ನ ಪೂರ್ತಿ ಮಾಡ್ತಾ ಬರುವಾಗ ಅನುದಾನದಲ್ಲಿ ಅರ್ಧ ಪಾಲು ಮಾತ್ರ ಬಿಡುಗಡೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತು, ಇನ್ನು ಅರ್ಧ ಭಾಗವನ್ನು ಬಿಡುಗಡೆ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆ, ಅಷ್ಟೊತ್ತಿಗೆ ಅವರ ಸರ್ ನಮ್ಮ ಸರ್ಕಾರ, ಭಾರತೀಯ ಜನತಾ ಪಕ್ಷದ ಸರ್ಕಾರ ಆ, ಅವಧಿ ಮುಗೀತು. ಉಳಿದ ಕಾಮಗಾರಿಯನ್ನ ಪೂರ್ಣಗೊಳಿಸಲಿಕ್ಕೆ ಹೇಗೆ ಇರುವಂತಹ ಕಾಂಗ್ರೆಸ್ ಸರ್ಕಾರ ಆ ಒಂದು ಅನುದಾನವನ್ನು ಬಿಡುಗಡೆ ಮಾಡಿ ಆ ಒಂದು ಕಾಮಗಾರಿಯನ್ನ ಪೂರ್ಣಗೊಳಿಸುವುದನ್ನು ಬಿಟ್ಟು ಈಗ ಅದನ್ನೇ ಒಂದು ನೆಪ ಮಾಡಿಕೊಂಡು ಆ ಇಲ್ಲಿ ಬೈಲೂರಿನಲ್ಲಿ ಆ ಪ್ರವಾಸೋದ್ಯಮ ಕ್ಷೇತ್ರ ಆಗ್ಲೇಬಾರ್ದು, ಆ ಥೀಮ್ ಪಾರ್ಕ್ ಆಗ್ಲೇಬಾರ್ದು, ಪರಶುರಾಮನ ಮೂರ್ತಿ ಬೈಲೂರಿನಲ್ಲಿ ನಿಲ್ಲೇಬಾರ್ದು ಎನ್ನುವಂತ ಒಂದು ಛಲವನ್ನ ತೊಟ್ಟು ಇಡೀ ಒಂದು ಬೈಲೂರು ಕ್ಷೇತ್ರದ ಅಭಿವೃದ್ಧಿಗೆ, ಪ್ರವಾಸೋದ್ಯಮಕ್ಕೆ ಒಂದು ದೊಡ್ಡ ತಡೆಯಾಗಿ ತಡೆಗೋಡೆಯಾಗಿ ನಿಂತಿದ್ದಾರೆ. ಇದು ನಮಗೆ ಬೈಲೂರಿನ ಜನಕ್ಕೆ ಜನಕ್ಕೆ ತುಂಬಾ ನೋವು ನೋವು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಇವಾಗ ಬೈಲೂರಿನಲ್ಲಿ ಆ ಪ್ರವಾಸೋದ್ಯಮ ಕ್ಷೇತ್ರ Parashurama Theme Park ಆಗಿ ಡೆವಲಪ್ಮೆಂಟ್ ಆಗ್ತಾ ಇದ್ರೆ ಇಡೀ ಬೈಲೂರು ನಮ್ದು ಅಭಿವೃದ್ಧಿ ಆಗ್ತಾ ಇತ್ತು, ಬೈಲೂರಿನ ಪ್ರತಿಯೊಬ್ಬ ಜನರ ಅಭಿವೃದ್ಧಿ ಆಗ್ತಾ ಇತ್ತು. ಪ್ರತಿ ಅಂಗಡಿಯವನು, ಹೋಟೆಲ್ನವನು, ರಿಕ್ಷಾದವನು ಅಥವಾ ಒಬ್ಬ ಸಣ್ಣ ವ್ಯಾಪಾರಸ್ಥನು ಕೂಡ ಇವತ್ತು ಡೆವಲಪ್ಮೆಂಟ್ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯತೆ ಇತ್ತು. ಆದ್ರೆ ಆ ಎಲ್ಲ ಜನರ ಒಂದು ಬದುಕಿಗೆ ಅಡ್ಡಕಾಲನ್ನು ಹಾಕಿ ಜನರ ಬದುಕಿನಲ್ಲಿ ಚೆಲ್ಲಾಟವನ್ನು ಆಡ್ತಾ ಇವತ್ತು ಡೆವಲಪ್ಮೆಂಟ್ ಆಗಬಾರ್ದು, ಥೀಮ್ ಪಾರ್ಕ್ ಆಗ್ಲೇಬಾರ್ದು ಏನೊಂದು ಒಂದು ವಿಚಾರವನ್ನು ಇಟ್ಕೊಂಡು ಅದನ್ನೇ ರಾಜಕೀಯ ಉದ್ದೇಶವಾಗಿ ರಾಜಕೀಯ ದಾಳವನ್ನಾಗಿ ಬಳಸಿಕೊಂಡು ಮುಂದಿನ ಚುನಾವಣೆ ಎದುರಿಸಲಿಕ್ಕೆ ಅವರು ಸಿದ್ಧರಾಗಿದ್ದಾರೆ. ನಾವು ಕಡಖಂಡಿತವಾಗಿ ಇಡೀ ಬೈಲೂರಿನ ಸಮಸ್ತ ನಾಗರಿಕರ ಪರವಾಗಿ ನಾನು ಗಟ್ಟಿ ಮನಸ್ಸಿನಿಂದ ಹೇಳ್ತಾ ಇದ್ದೇನೆ. ಖಂಡಿತವಾಗಿಯೂ Parashurama Theme Park ಅನ್ನ ಸಂಪೂರ್ಣ ಮಾಡಿ ಜನರಿಗೆ, ಪ್ರವಾಸೋದ್ಯಮ ಕ್ಷೇತ್ರಕ್ಕೆ ಜನರಿಗೆ ಅದನ್ನು ನೋಡ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಆವಾಗ ಖಂಡಿತವಾಗಿಯೂ ನಿಮ್ಮ ಇಚ್ಛಾಶಕ್ತಿ ಸಫಲ ಆಗ್ಬೋದು. ಅದು ಬಿಟ್ಟು ಇದನ್ನ ವಿರೋಧಿಸಿ ಇದನ್ನ ನಿಲ್ಲಿಸ್ಲಿಕ್ಕೆ ಪ್ರಯತ್ನ ಪಟ್ಟು ನಾವು ರಾಜಕೀಯ ಮಾಡ್ತೇವೆ ಅಂತ ಹೊರಟ್ರೆ ಖಂಡಿತವಾಗಿ ಇದೇ ನಿಮ್ಮ ಜೀವನಕ್ಕೆ ಶಾಪವಾಗಿ ಮುಂದೆ ಮರುಕಳಿಸಬಹುದು. ಖಂಡಿತವಾಗಿ ನೀವು ಯಾವ ಯಾವತ್ತೂ ಕೂಡ ಈ ವಿಚಾರದಿಂದ ಉದ್ಧಾರ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ ಎನ್ನುವಂತ ಮಾತನ್ನು ಹೇಳ್ತೇನೆ. ಖಂಡಿತವಾಗಿ ಇದನ್ನ ಮಾಡುವಂತ ಇಚ್ಛಾಶಕ್ತಿಯನ್ನು ತೋರಿಸಿ ಬೈಲೂರಿನಲ್ಲಿ Parashurama Theme Park ಆಗ್ಲಿ. ಖಂಡಿತವಾಗಿ Parashurama Theme Park ಆಗೋದ್ರ ಜೊತೆಗೆ ಬೈಲೂರಿನ ಅಭಿವೃದ್ಧಿ ಆಗ್ಲಿ. ನಾವೆಲ್ಲ ಜೊತೆಯ ಕೆಲಸ ಮಾಡೋಣ, ನಿಮ್ಗೂ ಒಳ್ಳೇದಾಗ್ಲಿ ನಮಗೂ ಒಳ್ಳೇದಾಗ್ಲಿ. ಆದ್ರೆ ಅದನ್ನು ಬಿಟ್ಟು ಇದನ್ನ ಅಡ್ಡಕಾಲಿಟ್ಟು ಮಾಡ್ಲಿಕ್ಕೆ ಬಿಡದೆ ತಡೆಯೊಡ್ಡಿ ಖಂಡಿತವಾಗಿಯೂ ನೀವು ಈ ರೀತಿ ಮಾಡಿದ್ರೆ ನೀವು ನಿಮ್ಗೆ ಇದು ಖಂಡಿತ ಒಳ್ಳೇದಾಗುದಿಲ್ಲ ಎನ್ನುವಂತ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.